ಬಹುಶಃ ಕನ್ನಡ ಚಳವಳಿಯ ಇತಿಹಾಸದಲ್ಲಿ ಯಾವ ರಾಷ್ಟ್ರೀಯ ಪಕ್ಷಗಳು, ಯಾವ ಪ್ರಾದೇಶಿಕವಾದಂಥ ಸಂಘಟನೆಗಳು ಎಲ್ಲೂ ಇಲ್ಲದಂಥ ಭಾರಿ ದೊಡ್ಡ ಸಂಖ್ಯೆಯ ಶ್ರೀ ಶಕ್ತಿ ಇದೆ ಅನ್ನೋದಾದರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಮಾತ್ರ. ಲಕ್ಷಾಂತರ ಈ ನೆಲದ ಹೆಣ್ಣು ಮಕ್ಕಳಿಗೆ ಕನ್ನಡದ ದೀಕ್ಷೆಯನ್ನು ಕೊಡುವ ಮುಖಾಂತರ karnataka rakshana vedike ಆ ವೀರ ವನತೆಯರಿಗೆ ಕನ್ನಡದ ದೀಕ್ಷೆಯನ್ನು ಕೊಟ್ಟು ಕರ್ನಾಟಕದ ಆಗು ಹೋಗುಗಳಿಗೆ ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಜಲ, ನಮ್ಮ ಮಕ್ಕಳ ಭವಿಷ್ಯ, ಬದುಕು ಎಲ್ಲ ಕಾಲಕ್ಕೂ ಹಸನಾಗಿರಬೇಕು, ಗಟ್ಟಿಯಾಗಿರಬೇಕು ಅನ್ನೋದಾದರೆ ನಮಗೆ ಒಂದು ದೊಡ್ಡ ಸಂಘಟನೆ ಕಟ್ಟಬೇಕು ಅನ್ನುವಾಗ ಒಂದು ಕಾಲಕ್ಕೆ ಪುರುಷರ ಅಷ್ಟೇ ಚಳುವಳಿಯಲ್ಲಿ ಭಾಗಿ ಹಾಕ್ತಿದ್ದಂಥ ಒಂದು ಕಾಲ ಇತ್ತು. ಆದರೆ ಇವತ್ತು ಸಾವಿರ ಸಾವಿರ ಸಂಖ್ಯೆಯಲ್ಲಿ karnataka rakshana vedike ಕಡೆ ಈ ನೆಲದ ಹೆಣ್ಣು ಮಕ್ಕಳು ಬರ್ತಾ ಇರೋದು ನೋಡಿದ್ರೆ ಬಹುಶಃ ಕರ್ನಾಟಕದ ಭಾಷೆ, ಸಂಸ್ಕೃತಿ, ನೆಲ, ಜಲ, ಕನ್ನಡಿಗರ ಬದುಕು ಯಾರೂ ಅದನ್ನ ಹಾಳು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಸಾವಿರಾರು ಜನ, ಲಕ್ಷಾಂತರ ವೀರ ವನತೆಯರು ಕರ್ನಾಟಕವನ್ನ ಕಾಪಾಡ್ತೀವಿ ಅನ್ನುವ ಪ್ರತಿಜ್ಞೆಯನ್ನು ಮಾಡಿರುವಾಗ ಬಹುಶಃ ಕರ್ನಾಟಕ ಇತಿಹಾಸ, ಕರ್ನಾಟಕ ಭೂಪಟ, ಕರ್ನಾಟಕ ಸಾಮ್ರಾಜ್ಯ ಎಲ್ಲ ಕಾಲಕ್ಕೂ ಗಟ್ಟಿಯಾಗಿ, ಶ್ರೀಮಂತವಾಗಿ, ಅಖಂಡವಾದ ಕರ್ನಾಟಕ, ಸಮೃದ್ಧವಾದ ಕರ್ನಾಟಕ ಈ ನೆಲದಲ್ಲಿ ಉಳಿತೆ ಅನ್ನೋದಕ್ಕೆ ಇವತ್ತು ನಡೆದಂಥ ನಮ್ಮ ಮಹಿಳಾ ವನತೆಯರ, ವೀರ ವನತೆಯರೇ ಈ ಇವತ್ತು ಈ ಸಭೆಗೆ ಸಾಕ್ಷಿಯಾಗಿದ್ರು. ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೂ ರಾತ್ರೋರಾತ್ರಿ ಹೆಣ್ಮಕ್ಳು ಇವತ್ತು ಈ ಸಭೆಗೆ ಬರ್ತಾರೆ.
ಇಲ್ಲಿ ಯಾರೂ ಅವ್ರನ್ನ ಯಾವುದೇ ರೀತಿಯ ಪಕ್ಷಗಳಲ್ಲಿ ಹಣ ಮತ್ತು ಇನ್ನೊಂದು ಅಧಿಕಾರ ಮತ್ತೊಂದು ಅವರಿಗೆ ಆಸೆ ತೋರಿಸಿ ಇಲ್ಲಿ ಕರ್ಕೊಂಬಂದಂಥದ್ದು ಏನೂ ಇಲ್ಲ. ಅವರೆಲ್ಲರೂ ಅವರೆಲ್ಲರಲ್ಲೂ ಹುಟ್ಟಿದ್ದೇನು ಅಂದರೆ ನನ್ನ ಭಾಷೆ, ನನ್ನ ಸಂಸ್ಕೃತಿ, ನನ್ನ ನೆಲ, ನನ್ನ ಜಲ, ಅದಷ್ಟೇ ಅವರ ಅಂತರಂಗದಲ್ಲಿ ಇಟ್ಕೊಂಡು ದಿನನಿತ್ಯ ಕರ್ನಾಟಕ, ಕನ್ನಡಿಗ, ಕನ್ನಡ ನಾಡು ಅನ್ನುವ ಚಿಂತನೆಯಲ್ಲಿ ತನ್ನನ್ನು ತಾವನ್ನು ತೊಡಗಿಸ್ಕೊಂಡು ಸಮೃದ್ಧವಾದ ಕರ್ನಾಟಕದನ್ನು ಕನಸು ಕಾಣ್ತಿರುವಂಥ ಆ ವೀರ ಎಲ್ಲ ವನಿತೆಯರಿಗೆ ಅವ್ರಿಗೆ ಎಷ್ಟೇ ಕೋಟಿ ನಮನಗಳನ್ನು ಹೇಳಿದ್ರೂ ಸಾಲದು.